ನಾನು ಪೇಪರಲ್ಲಿ ಓದಿದೆ, ಒಬ್ಬ ಹುಡುಗ ಅದೇ CET exam ಬರೆಯೋಕ್ಕೆ ಅಂತ ಬಂದ ಹುಡುಗನಿಗೆ ಜನಿವಾರ ಬಲವಂತವಾಗಿ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿದ್ನಂತೆ ಅವನು ಯಾವನೋ. ಏನು ಅನ್ಕೊಂಬಿಟ್ಟಿದ್ದೀರ ಜನಿವಾರ ಅಂತಂದರೆ? ಹಾಂ, ಅದ್ರ ಮಹತ್ವ ಗೊತ್ತಿಲ್ಲ ಅಂದರೆ ಬೇಡ, ಆದರೆ ಅಷ್ಟು ಕೇವಲನಾ ನಿಮಗೆ ಜನಿವಾರ ಅಂದರೆ? ಹಾಂ, ಬ್ರಾಹ್ಮಣರು ಅಂದರೂ ಕೇವಲ, ಜನಿವಾರ ಅಂದರೂ ಕೇವಲ. ನಿಮ್ಗೆ ಅಷ್ಟು ಧೈರ್ಯ ಇದ್ದರೆ ತುರುಕರು ಎಲ್ಲೆಲ್ಲೋ ಕೂತ್ಕೊಂಡು ಜಾಗ ನೋಡಲ್ಲ, ಏನು ಪರಿಸ್ಥಿತಿ ನೋಡಲ್ಲ, ಎಲ್ಲಂದರಲ್ಲಿ ಕೂತ್ಕೊಂಡು ನಮಾಜ್ ಮಾಡ್ತಾರೆ. ಅವ್ರನ್ನ ಎಬ್ಸೋ ಧೈರ್ಯ ನಿಮಗಿದೆಯಾ? ತಾಕತ್ತಿದೆಯಾ ನಿಮಗೆ? ಹಾಂ, ಬ್ರಾಹ್ಮಣರು ಅಂದರೆ ಮಾತ್ರ ಕೇವಲ. ಏನು ನಮ್ಮ ಹಿಂದೂ ರಾಷ್ಟ್ರ ಇದು. ನಮ್ಮ ಹಿಂದೂಗಳೇ ಹಿಂದೂಗಳನ್ನ ಇಷ್ಟು ತುಚ್ಛವಾಗಿ ಕಂಡು ನಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡದೆ ಅವಮಾನ ಮಾಡಿದ್ರೆ ಏನು ಅನ್ಕೋಬೇಕು? ತುಂಬ ಬೇಜಾರಾಗ್ತಿದೆ ನನಗೆ ಈ ವಿಷಯ ಕೇಳಿ ಮಾತ್ರ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ಭಗವಂತ ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಹೇಳ್ತಿದ್ದೀನಿ. ಈಗಾಗಲೇ ಮಳೆ ಬೆಳೆ ಸರಿಗಾಗದೆ ಒದ್ದಾಡ್ತಿದ್ದೀರಾ, ಇಷ್ಟಾಗಿ ಮತ್ತೆ ಮತ್ತೆ ದುಷ್ಟತನ ಮಾಡ್ತಿದ್ದೀರ ನೀವು. ಇದನ್ನು ನೋಡ್ತಾ ಇದ್ದಾನೆ ಭಗವಂತ. ಮುಂದೆ ಏನಾದರೂ ನಾವು ಹೊಣೆ ಆಗಲ್ಲ. ನಾವು ಎಲ್ಲಿದ್ದರೂ ಹೇಗಿದ್ದರೂ ಭಗವಂತ ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾನೆ ಬ್ರಾಹ್ಮಣರನ್ನು. ಮತ್ತು ಗೌಡರು ಕೂಡ ಬ್ರಾಹ್ಮಣ್ರಿಗೆ ಬೆಲೆ ಕೊಡ್ತಾರೆ, ತುಂಬ ಕೇಳಿದ್ದೀನಿ, ಲಿಂಗಾಯತರಾಗಲಿ. ಆದರೆ ಇನ್ನು ಕೆಲವ್ರು ನಾಯಿಗಳಿದ್ದಾರೆ. ನಾನು ಜಾತಿ ಬಗ್ಗೆ ಮಾತಾಡ್ತಿಲ್ಲ ಇಲ್ಲಿ, ಆದರೆ ನಮಗೂ ಒಂದು ಫೀಲಿಂಗ್ಸ್ ಅಂತ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಷ್ಟೇ ನಿಮಗೆ. ನನಗೂ ಲಿಂಗಾಯತರು ಫ್ರೆಂಡ್ಸ್ ಇದ್ದಾರೆ, ಅದೇ ಅಲ್ಲದೆ ಗೌಡರು ಫ್ರೆಂಡ್ಸ್ ಇದ್ದಾರೆ. ಜಾತಿ ಏನು ಮಾಡತ್ತಿಲ್ಲಿ? ಆದರೆ ಇಲ್ಲಿ ತುಳಿತಾ ಇರೋದು ಬ್ರಾಹ್ಮಣ್ರನ್ನ ಮಾತ್ರ. ಅದು ಮಾಡಬೇಡ್ರಿ, ಎಲ್ಲರೂ ಹಿಂದೂಗಳೇ ಇಲ್ಲಿ. ತುರುಕ್ರನ್ನ ಮೇಲೆ ಹಿಡಿತಿದ್ದೀರ, ಹಿಂದೂಗಳನ್ನ ಕೆಳಗೆ ಹಾಕ್ತಾ ಇದ್ದೀರ. ಅದು ತುಂಬ ತಪ್ಪು. ದಯವಿಟ್ಟು ಹಾಗೆ ಮಾಡಬೇಡಿ. ನಾನು ಹೇಳಿರೋದು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.